ಜೈ ಓಶೋ. ಓಶೋರವರನ್ನು ಕುರಿತು ಮತ್ತೋರ್ವ ಸಭಿಕರು ಪ್ರಶ್ನೆಯನ್ನು ಕೇಳುತ್ತಿರುವರು. ಪ್ರಿಯ ಓಶೋ, ಧ್ಯಾನಕ್ಕೂ ಔಷಧಿಗೂ ಇರುವ ಸಂಬಂಧವನ್ನು ವಿವರಿಸುವಿರಾ? ಮೆಡಿಟೇಷನ್ ಅಂದರೆ ಧ್ಯಾನ ಮತ್ತು ಮೆಡಿಸಿನ್ ಎಂದರೆ ಔಷಧಿ. ಇವೆರಡು ಒಂದೇ ಮೂಲದಿಂದ ಬಂದಿವೆ. ಔಷಧಿ ಭೌತಿಕವಾದ ಈ ಶರೀರಕ್ಕೆ ಚಿಕಿತ್ಸೆ ನೀಡಿ ಗುಣಪಡಿಸಿದರೆ, ಧ್ಯಾನವು ಆಧ್ಯಾತ್ಮಿಕ ಮಟ್ಟದಲ್ಲಿ ಚಿಕಿತ್ಸೆ ನೀಡುವುದು. ಇನ್ನೊಂದು ವಿಷಯವೇನೆಂದರೆ, ಗುಣಪಡಿಸುವಿಕೆ ಅಥವಾ ಉಪಶಮನ ಎಂಬ ಶಬ್ದ ಮತ್ತು ಅಖಂಡ ಅಥವಾ ಸಂಪೂರ್ಣ ಎಂಬ ಶಬ್ದಗಳು ಒಂದೇ ಮೂಲದಿಂದ ಬಂದಿವೆ. ಗುಣವಾಗುವುದು ಎಂದರೆ ಪೂರ್ಣತೆಯನ್ನು ಹೊಂದುವುದು ಎಂದಾಗುತ್ತದೆ. ಅಲ್ಲಿ ಯಾವುದು ಕಳೆದು ಹೋಗಿರಬಾರದು. ಇದಕ್ಕೆ ಸಮಾನವಾಗಿರುವ ಇನ್ನೊಂದು ಪದ ಪವಿತ್ರ, ಪಾವನ ಅಥವಾ ಪರಿಶುದ್ಧ. ಈ ಅರ್ಥದಲ್ಲಿ ಗುಣವಾಗುವುದು ಎಂದರೆ ಪೂರ್ಣತೆಯನ್ನು ಹೊಂದುವುದು, ಪರಿಶುದ್ಧವಾಗುವುದು. ಈ ಮೂರೂ ಕೂಡ ಮೂಲದಲ್ಲಿ ಒಂದೇ ಅರ್ಥವನ್ನು ಕೊಡುತ್ತವೆ. ಧ್ಯಾನ ನಿಮ್ಮನ್ನು ಗುಣಪಡಿಸುತ್ತದೆ. ಆ ಮೂಲಕ ನೀವು ಪರಿಪೂರ್ಣರಾಗುವಿರಿ. ಈ ಪರಿಪೂರ್ಣತೆಯೇ ನಿಮ್ಮನ್ನು ಪಾವನವಾಗಿಸುವುದು. ಪವಿತ್ರವಾಗಿರುವುದು ಎನ್ನುವುದು ಯಾವುದೇ ಮತಕ್ಕೆ ಸೇರಿದ ಆಸ್ತಿಯಲ್ಲ. ಯಾವುದೋ ಮತ ಇಲ್ಲವೇ ಮಠಕ್ಕೆ ನೀವು ನಿಷ್ಠರಾಗಿರುವುದೇ ಪಾವನ ಜೀವನವಲ್ಲ. ಇನ್ನೂ ಸರಳವಾಗಿ ಹೇಳಬೇಕಾದರೆ, ನಿಮ್ಮೊಳಗೆ ನೀವು ಪರಿಪೂರ್ಣರಾಗಿ ಯಾವ ಲೋಪವೂ ಇಲ್ಲದೆ ಸಂತೃಪ್ತರಾಗಿರುವುದೇ ಪರಿಶುದ್ಧ ಪಾವನ ಜೀವನ. ಅಸ್ತಿತ್ವ ನಿಮ್ಮನ್ನು ಇರಿಸಿರುವ ರೀತಿಯಲ್ಲೇ ಸಂತೃಪ್ತರಾಗಿ ನಿಮ್ಮ ಸಾಮರ್ಥ್ಯವನ್ನು ಅರಿತು ಬದುಕುವುದೇ ಸ್ವಾಸ್ಥ್ಯ ಜೀವನ. ಧರ್ಮವು ಒಂದು ಅಂತರ್ಯಾತ್ರೆಯಾದರೆ ಧ್ಯಾನ ಅದಕ್ಕೆ ಮಾರ್ಗ. ವಾಸ್ತವದಲ್ಲಿ ನಿಮ್ಮ ಪ್ರಜ್ಞೆಯನ್ನು ಧ್ಯಾನವು ಇನ್ನಷ್ಟು ಆಳಕ್ಕೆ ಎಳೆದೊಯ್ಯುವುದು. ನಿಮ್ಮ ದೇಹವೇ ನಿಮಗೆ ಪರಕೀಯವೆನಿಸುವುದು. ನಿಮ್ಮ ಮನಸ್ಸೇ ನಿಮಗೆ ಪರಕೀಯವಾಗುವುದು. ಅಂತೆಯೇ ನಿಮ್ಮ ಮೂಲಕ್ಕೆ ಸಮೀಪವಾಗಿರುವ ಹೃದಯವು ಕೊನೆಗೆ ಪರಕೀಯವಾಗಿ ಬಿಡುವುದು. ಯಾವಾಗ ನಿಮಗೆ ನಿಮ್ಮ ದೇಹ, ಮನಸ್ಸು, ಹೃದಯಗಳೇ ಹೊರಗಿನವು ಪರಕೀಯ ಆಗಿಬಿಡುವುದು, ಆಗ ನೀವು ಅಸ್ತಿತ್ವದೊಂದಿಗೆ ಒಂದಾಗುವಿರಿ, ಅಸ್ತಿತ್ವದ ಕೇಂದ್ರವನ್ನು ಸಮೀಪಿಸುವಿರಿ. ಈ ಯಾತ್ರೆಯೇ ಒಂದು ವಿಶಿಷ್ಟವಾದದ್ದು. ಅದೊಂದು ಅಂತರ್ಕ್ರಾಂತಿ, ಎಲ್ಲವನ್ನೂ ಬದಲಿಸಿಬಿಡುತ್ತದೆ. ನೀವು ಮೊದಲಿನ ವ್ಯಕ್ತಿಯಾಗಿ ಉಳಿದಿರುವುದಿಲ್ಲ.
ಈಗ ನಿಮಗೆ ತಿಳಿದಿದೆ, ನಿಮ್ಮ ವಾಸ್ತವಿಕತೆಗೆ ದೇಹ ಕೇವಲ ಹೊರಗಿನ ಒಂದು ಕವಚ ಮಾತ್ರ. ಮನಸ್ಸು ಸ್ವಲ್ಪ ಅದರ ಒಳಗಿದೆ ಮತ್ತು ಹೃದಯ ಇನ್ನೂ ಸ್ವಲ್ಪ ಒಳಗಿದ್ದರೂ ಅದೇ ಗರ್ಭಗುಡಿಯಲ್ಲ ಎಂದು. ನೀವು ಇವುಗಳಿಂದ, ಅಂದರೆ ಈ ದೇಹ, ಮನಸ್ಸು, ಹೃದಯಗಳಿಂದ ಗುರುತಿಸಲ್ಪಡದೆ ದೂರವಾಗಿರುವಿರಿ. ಈಗ ನಿಮ್ಮಲ್ಲಿ ಮೊದಲ ಬಾರಿಗೆ ಒಂದು ಭಾವವಿದೆ, ಸ್ಫಟಿಕದಷ್ಟು ಸ್ಫುಟವಾದ ಒಂದು ಭಾವ. ನೀವು ಅದೇ ನೀರಸ ಗೋಳಿನ ವ್ಯಕ್ತಿಯಲ್ಲ. ಮೊದಲ ಬಾರಿಗೆ ನಿಮ್ಮಲ್ಲಿ ಅಗಾಧವಾದ ಶಕ್ತಿಯ ಮಹಾಪೂರದ ಅನುಭವ, ಎಂದಿಗೂ ತೀರದ ಅವಿನಾಶಿ ಶಕ್ತಿ. ಸಾಯುವುದು ಕೇವಲ ನನ್ನ ಹೊರಗಿನ ಈ ದೇಹವೇ ಹೊರತು, ಅಥವಾ ಈ ಮನಸ್ಸೇ ಹೊರತು, ಅಥವಾ ಈ ಹೃದಯವೇ ಹೊರತು ಅದರೊಳಗಿರುವ ನಾನಲ್ಲ ಎಂಬ ಅರಿವು. ನಾನು ಅನಂತ, ಸನಾತನ, ಶಾಶ್ವತ. ನಾನು ಹಿಂದೆಯೂ ಇದ್ದೆ, ಮುಂದೆ ಯುಗ ಯುಗಾಂತರಗಳವರೆಗೂ ಇರುವೆ. ಬೇರೆ ಬೇರೆ ಸ್ವರೂಪದಲ್ಲಿ, ಗುಣದಲ್ಲಿ, ಆಕಾರದಲ್ಲಿ, ಕೊನೆಯಲ್ಲಿ ನಿರಾಕಾರನಾಗಿ, ನಿರ್ಗುಣನಾಗಿ ನಾನು ಅವಿನಾಶಿ, ಯಾವುದೂ ನನ್ನನ್ನು ನಾಶಪಡಿಸಲು ಸಾಧ್ಯವಿಲ್ಲ ಎಂಬ ಭಾವದಿಂದ ತುಂಬಿರುವಿರಿ. ಈ ಭಾವ ನಿಮ್ಮನ್ನು ಸಾವಿನ ಭಯದಿಂದ ಶಾಶ್ವತವಾಗಿ ದೂರ ಮಾಡುವುದು. ಭಯ ನಿವಾರಣೆಯಾದಂತೆ ನೀವು ಮುಕ್ತರಾಗುವಿರಿ. ನಿಮ್ಮಲ್ಲಿ ಪ್ರೀತಿಯ ಕುಸುಮ ಅರಳಲಾರಂಭಿಸುವುದು. ಈಗ ನೀವು ಎಲ್ಲರೊಂದಿಗೂ ಹಂಚಿಕೊಳ್ಳಬಲ್ಲಿರಿ. ನಿಮಗೆ ಈಗ ಅರಿವಾಗಿದೆ, ನನ್ನಲ್ಲಿ ಎಂದಿಗೂ ಬತ್ತದ ಚೇತನ ಚಿಲುಮೆಯಿದೆ ಎಂದು. ಈ ಭಾವಪೂರ್ಣ ಜೀವನವನ್ನು ಸಂತಸದಿಂದ, ಪ್ರೀತಿಯಿಂದ ಎಲ್ಲರೊಡನೆ ಹಂಚಿಕೊಳ್ಳಿರಿ. ಧ್ಯಾನ ನಿಮ್ಮನ್ನು ಪರಿಪೂರ್ಣರನ್ನಾಗಿಸುತ್ತದೆ, ಪಾವನ ಜೀವಿಯಾಗಿಸುತ್ತದೆ. ಹಸಿವು ನೀರಡಿಕೆಯಿಂದ ಬಳಲಿದವರಿಗೆ, ಅನ್ವೇಷಕರಿಗೆ, ಸಾಧಕರಿಗೆ, ಕತ್ತಲಲ್ಲಿ ಅಜ್ಞಾನದಲ್ಲಿ ಬಿದ್ದವರಿಗೆ ದಾರಿ ತೋರುವ ದೀಪವಾಗುವಿರಿ. ಬೇಡಿ ಬರುವವರಿಗೆ ಕಲ್ಪವೃಕ್ಷವಾಗುವಿರಿ. ಎಂದಿಗೂ ಬತ್ತದ ಅಕ್ಷಯವಾದ ಮೂಲವೇ ನೀವಾಗುವಿರಿ. ಧ್ಯಾನ ನಿಮ್ಮ ಅಸ್ತಿತ್ವದ ಅಸ್ತಿತ್ವಕ್ಕೆ ಪರಿಪಕ್ವತೆಯನ್ನು ತಂದುಕೊಡುತ್ತದೆ. ಈಗ ಯಾವ ದೇವರೂ ಬೇಕಿಲ್ಲ, ಪ್ರಶ್ನೋತ್ತರ ರೂಪದ ಬೋಧನೆ ಬೇಕಿಲ್ಲ, ಪವಿತ್ರ ಗ್ರಂಥಗಳು ಬೇಕಿಲ್ಲ. ನೀವು ಒಬ್ಬ ಕ್ರಿಶ್ಚಿಯನ್, ಜ್ಯೂ, ಬೌದ್ಧ, ಜೈನ, ಮಹಮ್ಮದನ್, ಹಿಂದೂ ಆಗಿರಬೇಕಿಲ್ಲ. ಅದೆಲ್ಲವೂ ಅರ್ಥಹೀನ. ನಿಮಗೆ ಬೇಕಿರುವುದೆಲ್ಲ ನಿಮ್ಮ ಮೂಲವನ್ನು ಕಂಡುಕೊಳ್ಳುವುದು. ಈ ಕಂಡುಕೊಳ್ಳುವಿಕೆಗೆ ಧ್ಯಾನವು ಸರಳ ಸಾಧನಾ ಪಥವಾಗಿದೆ.
ಧ್ಯಾನ ನಿಮ್ಮನ್ನು ಪರಿಪೂರ್ಣರನ್ನಾಗಿಸುತ್ತದೆ. ಇಡೀ ಆ ಜಗತ್ತಿನ ಆಧ್ಯಾತ್ಮಿಕ ಬಡತನವನ್ನು ನಿವಾರಿಸಬಲ್ಲ ಶ್ರೀಮಂತ ಶಕ್ತಿ ನಿಮ್ಮದಾಗುತ್ತದೆ. ಆಧ್ಯಾತ್ಮಿಕ ಬಡತನವೇ ನಿಜವಾದ ಬಡತನವಲ್ಲವೇ? ಈ ಭೌತಿಕ ಶರೀರದ ಅಗತ್ಯಗಳಾದ ರೋಟಿ, ಕಪಡ, ಮಕಾನ್ ಅಥವಾ ಹೊಟ್ಟೆಗೊಂದಿಷ್ಟು ಅನ್ನ, ಹೊದೆಯಲು ಬಟ್ಟೆ, ತಲೆಯ ಮೇಲೊಂದು ಸೂರನ್ನು ಎಂದಾದರೂ ಒಂದು ದಿನ ವಿಜ್ಞಾನ ತಂತ್ರಜ್ಞಾನಗಳು ನೂತನ ಆವಿಷ್ಕಾರದಿಂದ ಎಲ್ಲರಿಗೂ ಪೂರೈಸಬಹುದು. ಆದರೆ ಯಾವ ಸಂಶೋಧನೆಯು ನಿಮಗೆ ದಿವ್ಯಾನುಭವ ತಂದುಕೊಡಲಾರದು. ವಿಜ್ಞಾನದ ಗಡಿಯಿಂದ ಬಹಳ ಆಚೆ ಇರುವುದು ಅಧ್ಯಾತ್ಮ. ಭೌತಿಕ ಜಗತ್ತಿನ ಸಕಲೈಶ್ವರ್ಯಗಳು ನಿಮ್ಮಲ್ಲಿದ್ದರೂ ಶಾಂತಿ, ಪ್ರಸನ್ನ ಪ್ರಸನ್ನ ಭಾವ, ದಿವ್ಯ ಮೌನ, ಆನಂದ ಪರವಶತೆ ಇಲ್ಲದಿದ್ದರೆ ನೀವು ದಟ್ಟ ದರಿದ್ರರೇ ಅಲ್ಲದೆ ಮತ್ತೇನು? ವಾಸ್ತವದಲ್ಲಿ ಅಧ್ಯಾತ್ಮ ದಾರಿದ್ರ್ಯವು ಭೌತಿಕ ದಾರಿದ್ರ್ಯಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಕಾಡುವುದು. ನೀವು ದಂತದ ಅರಮನೆಯಲ್ಲಿದ್ದರೂ ನೀವು ಭಿಕ್ಷುಕರೆಂಬ ಅರಿವು ಇದ್ದೇ ಇರುತ್ತದೆ. ನಿಮ್ಮೊಳಗೆ ಏನೂ ಇಲ್ಲ, ಎಲ್ಲವೂ ಖಾಲಿ ಖಾಲಿ ಎನ್ನುವುದನ್ನು ದಂತ ಗೋಪುರವೇ ಎತ್ತಿ ತೋರಿಸುತ್ತದೆ. ಈ ಕಾರಣದಿಂದಲೇ ಮಾನವತೆ ಬೆಳೆದಂತೆಲ್ಲ ಜನರು ಹೆಚ್ಚು ಪಳಗುತ್ತಾ ಬುದ್ಧಿವಂತರಾದಂತೆ ಬದುಕಿನ ಅರ್ಥವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಬದುಕು ಒಂದು ಆಕಸ್ಮಿಕ ಎನಿಸಿ ಸಂಸಾರ ನಿಸ್ಸಾರವಾಗುತ್ತಿದೆ. ಪಾಶ್ಚಾತ್ಯರಲ್ಲಿ ತತ್ವಶಾಸ್ತ್ರದ ಇತ್ತೀಚಿನ ಎಲ್ಲ ಬೆಳವಣಿಗೆಗಳು ಆತ್ಮಹತ್ಯೆಯನ್ನೇ ಸೂಕ್ತವೆನ್ನುತ್ತಿವೆ. ಹೊರಗಿನ ಪ್ರಪಂಚದ ಎಲ್ಲ ದೈಹಿಕ ಸುಖ ಭೋಗಗಳಲ್ಲಿ ಮೋಜು ಮಾಡುತ್ತಾ ಆಂತರಿಕ ಪ್ರಪಂಚದ ಅರಿವೇ ಇಲ್ಲದಿರುವಾಗ ನಿಮಗೆ ಆತ್ಮಹತ್ಯೆ ಒಂದೇ ತಾನೇ ಪರಿಹಾರ. ಧ್ಯಾನವು ನಿಮ್ಮನ್ನು ಆಂತರಿಕವಾಗಿ ಶ್ರೀಮಂತವಾಗಿಸುತ್ತದೆ. ಆಗ ಆತ್ಮಹತ್ಯೆ ಎನ್ನುವುದು ಅರ್ಥಹೀನವಾಗುತ್ತದೆ. ನೀವು ಬಯಸಿದರೂ ಸನಾತನ ಅವಿನಾಶಿಯಾದ ನಿಮ್ಮನ್ನು ನೀವೇ ನಾಶ ಮಾಡಲು ಹೇಗೆ ಸಾಧ್ಯ? ಅಮರತ್ವದ ಈ ಅರಿವೇ ಇಲ್ಲವೇ ಅರಿವೇ ಇಲ್ಲದೆ ಮುಕ್ತಿ ಕ್ಷಮಿಸಿ ಅಮರತ್ವದ ಈ ಅರಿವೇ ಅಲ್ಲವೇ ಮುಕ್ತಿ? ನಿಮಗೆ ಸಾವಿನ ಭಯದಿಂದ, ರೋಗ ರುಜಿನಗಳ ಭಯದಿಂದ, ಮುಪ್ಪಿನ ಭಯದಿಂದಲೂ ಮುಕ್ತಿ ನೀಡುವುದೇ ಅಮರತ್ವದ ಅರಿವು. ಇದೆಲ್ಲವೂ ಪರದೆಯ ಮೇಲಿನ ಸಿನಿಮಾದಂತೆ ಎಲ್ಲರ ಬದುಕಿನಲ್ಲೂ ಬಂದು ಹೋಗುವಂಥದು. ಅದಾವುದು ನಿಮ್ಮನ್ನು ಬಾಧಿಸುವುದಿರಲಿ, ಸ್ಪರ್ಶಿಸಲು, ಕೊನೆಗೆ ಸಮೀಪಿಸಲು ಸಾಧ್ಯವಿಲ್ಲ. ನಿಮ್ಮ ಅಂತರಾತ್ಮ ಈ ಎಲ್ಲ ವ್ಯಾಧಿಗಳಿಂದಲೂ ದಿಗಂತದಷ್ಟು ಆಚೆಗಿದೆ.
ನೀವು ನಿಮ್ಮ ಅಂತರಾತ್ಮವನ್ನು ಹುಡುಕಿಕೊಳ್ಳಬೇಕಷ್ಟೇ. ವೈದ್ಯಶಾಸ್ತ್ರ, ಶರೀರಶಾಸ್ತ್ರ, ಮನಃಶಾಸ್ತ್ರಗಳೆಲ್ಲವೂ ಇನ್ನೂ ಸ್ಥೂಲವಾದ ಮಾನವ ಶರೀರದ ಮೇಲೆ ಮಾತ್ರ ಅವಲಂಬಿಸಿರುವುದರಿಂದ ಇನ್ನೂ ಪಕ್ವವಾಗಲು ಸಾಧ್ಯವಾಗಿಲ್ಲ. ಮಾನವನ ಅಂತರಾತ್ಮವನ್ನು ಅರಿಯಲು ಈ ಶಾಸ್ತ್ರಗಳಿಗೆ ಸಾಧ್ಯವಾಗಿಲ್ಲ. ಶರೀರವನ್ನು ಮೀರಿದ ಸಾವಿನಾಚೆಗೂ ಇರುವ ಪ್ರಜ್ಞೆಯನ್ನು ಒಪ್ಪಿಕೊಳ್ಳಲು ಈ ಶಾಸ್ತ್ರಗಳಿಗೆ ಸಾಧ್ಯವಾಗಿಲ್ಲ. ಈ ಅಂತರಾತ್ಮದ ಪ್ರಜ್ಞೆಯನ್ನು ಅರಿಯುವಲ್ಲಿ ರಹಸ್ಯದರ್ಶಿಗಳ ಪರಿಶ್ರಮವನ್ನು ಅರಿಯುವುದಿರಲಿ, ಈ ಜ್ಞಾನದ ಕುರಿತಾಗಿಯೇ ಸಂಪೂರ್ಣ ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ. ಅನೇಕ ಬಾರಿ ಒಬ್ಬ ಶರೀರಶಾಸ್ತ್ರಜ್ಞ ಅಥವಾ ವೈದ್ಯನು ರೋಗ ಪರೀಕ್ಷೆ ಮಾಡುವಾಗ ಆತನ ಸಂಕುಚಿತ ಮನೋಭಾವದಿಂದಾಗಿ ರೋಗ ನಿರ್ಣಯವು ಸಂಪೂರ್ಣ ತಪ್ಪಾಗುವುದುಂಟು. ಒಬ್ಬ ವ್ಯಕ್ತಿಯನ್ನು ಸಾಮಾನ್ಯವಾಗಿ ಭೌತಿಕವಾದ ದೇಹವೆಂಬಂತೆ ಮತ್ತು ಮನಸ್ಸು ಈ ದೇಹದ ಒಂದು ಉತ್ಪನ್ನವಾಗಿ ಪರಿಗಣಿಸಲಾಗುವುದೇ ಹೊರತು ಇವೆಲ್ಲವುಗಳ ಆಚೆ ಇರುವ ಸಾವಿಲ್ಲದ ಅನಂತವಾದ ಸನಾತನವಾದ ಆತ್ಮವನ್ನು ಗಣನೆಗೆ ತಂದುಕೊಳ್ಳುವುದಿಲ್ಲ. ಇಂತಹ ವೈದ್ಯರು ನೀಡುವ ಮಾನವನ ಚಿತ್ರಣವು ಪ್ರಜ್ಞಾವಂತರಲ್ಲಿ ಜಿಗುಪ್ಸೆ ಹುಟ್ಟಿಸುತ್ತದೆ. ವಿಷಯವನ್ನು ಪ್ರಯೋಗಶೀಲವಾಗಿಯೂ ಪರಿಶೀಲಿಸದೆ ಸಾಧ್ಯಂತವಾಗಿ ತಿರಸ್ಕರಿಸಿ ಬಿಡುವುದರಿಂದ ಇಂದಿನ ವೈದ್ಯಶಾಸ್ತ್ರದ ರೋಗ ಪರೀಕ್ಷಾ ವಿಧಾನ ಅಪರಿಪೂರ್ಣ ಮಾತ್ರವಲ್ಲ, ಮೂಢನಂಬಿಕೆಗಳಿಂದ ಕೂಡಿದ ಇಂತಹ ವೈದ್ಯರು ಮತಾಂಧರಾದ ಪೊಳ್ಳು ಧಾರ್ಮಿಕವಾದಿಗಳು, ರಾಜಕಾರಣಿಗಳಿಗಿಂತ ಯಾವ ವಿಷಯದಲ್ಲೂ ಕಡಿಮೆಯಿಲ್ಲ. ಮಾನವನ ಅಂತರಾತ್ಮದ ಬಗ್ಗೆ ಸಂಶೋಧನೆಯನ್ನೇ ಮಾಡದೆ ಅದೊಂದು ಭ್ರಮೆ, ಸತ್ಯವಲ್ಲ ಎಂಬುದನ್ನು ಪ್ರಾಮಾಣೀಕರಿಸದೆ ಅಂತಃಪ್ರಜ್ಞೆಯನ್ನು ಧಿಕ್ಕರಿಸಲು ವಿಜ್ಞಾನಕ್ಕೆ ಯಾವುದೇ ಹಕ್ಕಿಲ್ಲ. ವಿಜ್ಞಾನಿಗಳೆನಿಸಿಕೊಂಡವರು ಈ ಅಂತರಾತ್ಮವನ್ನು ಶೋಧಿಸಿಯೇ ಇಲ್ಲ. ಅದರ ಬಗೆಗಿನ ವಿಜ್ಞಾನಿಗಳ ಅಭಿಪ್ರಾಯವೆಲ್ಲ ಕಪೋಲ ಕಲ್ಪಿತ. ದೇವರು, ಸ್ವರ್ಗ, ನರಕ ಎಂಬುದು ಹೇಗೆ ಧಾರ್ಮಿಕ ವಲಯದ ಮೂಢನಂಬಿಕೆಗಳು, ಹಾಗೆ ಭೌತಿಕವಾದ ಎನ್ನುವುದು ವಿಜ್ಞಾನಿಗಳ ಮೂಢನಂಬಿಕೆ. ಇಂದಿನ ವಿಜ್ಞಾನ ಪರಿಶುದ್ಧ ವಿಜ್ಞಾನವೇ ಅಲ್ಲ, ನಿಜವಾದ ಪರಿಶುದ್ಧ ವಿಜ್ಞಾನವೇ ಅಲ್ಲ. ನಿಜವಾದ ವಿಜ್ಞಾನಿಯಲ್ಲಿ ಇರಬೇಕಾದ ನಿರ್ಮಲವಾದ ಮಗುವಿನಂತಹ ಮುಗ್ಧ ಮನಸ್ಸು ಎಲ್ಲಿದೆ? ಪ್ರಕೃತಿಯೆಡೆಗೆ ಕುತೂಹಲ, ಯಾವುದನ್ನು ನಿರಾಕರಿಸದ, ಎಲ್ಲವನ್ನೂ ಸಹಜವಾಗಿ ಪರಾಮರ್ಶಿಸುವ, ಯಾವುದೇ ಪೂರ್ವಾಗ್ರಹವಿಲ್ಲದೆ ಸತ್ಯವನ್ನು ನೇರವಾಗಿ ಎದುರಿಸುವ ಎದೆಗಾರಿಕೆ ಎಷ್ಟು ಮಂದಿ ವಿಜ್ಞಾನಿಗಳಿಗಿದೆ? ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮುಂದಿನ ಪ್ರಶ್ನೆಯೊಂದಿಗೆ ಉಪನ್ಯಾಸದ ಉಪನ್ಯಾಸದ ರೂಪಾಂತರವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.